ಅನುದಾನಕ್ಕಾಗಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಅನುದಾನವನ್ನು ಕೊಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳು ಎಲ್ಲರಿಗೂ 50 ಕೋಟಿ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿರೋಧ ಪಕ್ಷದ ಶಾಸಕರಿಗೂ ಅನುದಾನವನ್ನು ಕೊಟ್ಟಿದ್ದಾರೆ, ಅವ್ರಿಗೆ 25 ಕೋಟಿ ಕೊಟ್ಟಿದ್ದಾರೆ. ಈ ಹಿಂದೆ ನಮಗೆ ಕೇವಲ 5 ಕೋಟಿ ಕೊಟ್ಟಿದ್ದರು ಬಿಜೆಪಿ ಸರ್ಕಾರ ಇದ್ದಾಗ. ಅದನ್ನು ಅವರು ಮರಿಬಾರ್ದು. ಆದರೂ ಅವರು ರೀತಿ ನಾವು ಯಾವುದೇ ರೀತಿಯಾದಂಥ ತಾರತಮ್ಯ ಮಾಡೋದಿಲ್ವಲ್ಲ, ಹಾಗಾಗಿನೇ ಈಗ ಇದರಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ. ಮುಂದಿನ ದಿನಗಳಲ್ಲೂ ಕೂಡ ಅವ್ರಿಗೆ ಅನುದಾನವನ್ನು ಮುಖ್ಯಮಂತ್ರಿಗಳು ಕೊಟ್ಟೇ ಕೊಡ್ತಾರೆ. 25 ಕೋಟಿ ಅನುದಾನವನ್ನು ವಿರೋಧ ಪಕ್ಷದಗಳು ಕೊಡ್ತಾ ಇದ್ದಾರೆ, ನಮ್ಗೆ 50 ಕೋಟಿ ಕೊಡ್ತಿದ್ದಾರೆ. ಬಿಜೆಪಿರಿದ್ದಾಗ ಬರೀ 5 ಕೋಟಿ ಕೊಟ್ಟಿದ್ದರು. ಹಾಗಾಗಿ ಅವರು ಮೊದಲು ಅವರ ಸರ್ಕಾರದಲ್ಲಿ ಏನೆಲ್ಲ ತಾರತಮ್ಯ ಮಾಡಿದ್ರು ಅದನ್ನು ನೆನೆಸ್ಕೊಳ್ಬೇಕು ಅಂತ ಬಿಜೆಪಿ ನಾಯಕರಿಗೆ ಹಾಗೆ JDSನವರಿಗೆ ಏನು ಕೋರ್ಟ್ಗೆ ಹೋಗಿದ್ದಾರೆ ಅವ್ರಿಗೂ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ.
ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ಈಗಿನ MLAಗಳಿಗೆ ಕೊಟ್ಟಿದ್ದಾರೆ. ಅಪೋಸಿಷನ್ನವ್ರಿಗೂ ಕೂಡ ಹಣ ಕೊಡ್ತೀವಿ ಅಂತೇಳಿ ಅವ್ರಿಗೂ ಕೂಡ 25 ಕೋಟಿ ಕೊಟ್ಟಿದ್ದಾರೆ. ಅದನ್ನು ಈಗ PWD ಇಲಾಖೆಯವರು ಸತೀಶ್ ಅವರು ಇಲ್ಲಿ ಇದ್ದಾರೆ. ಅವರು PWDಗೆ ಇಷ್ಟು ಪರ್ಸೆಂಟೇಜು PWD ರಸ್ತೆಗಳು ಮತ್ತೊಂದು ಕೆಲಸ ಮಾಡಬೇಕು ಅಂತ, ಮಿಕ್ಕಿದೆಲ್ಲ ಅವರ ಡಿಸ್ಕ್ರಿಷನ್ನಲ್ಲಿ ಮತ್ತು ಜಿಲ್ಲಾ ಪಂಚಾಯತಿದು, ಎಜುಕೇಷನ್ದು, ಹೆಲ್ತ್ದು ಡಿಫೈನ್ ಮಾಡಿ ಕೊಟ್ಟಿದ್ದಾರೆ. BJP ಅವ್ರು ಏನು ಮಾಡಿದರು ಅವ್ರಿಗೆ ಜ್ಞಾಪಿಸ್ಕೊಳ್ಳೋಕೆ ಹೇಳಿ. BJP ಅವರು ನಮಗೆಲ್ಲ ಎಷ್ಟು ಕೊಟ್ಟಿದ್ರು ನೋಡಿ. ನಾವು ಅದು ಆ ರೀತಿ ಮಾಡಕ್ಕೆ ಹೋಗೋದಿಲ್ಲ. ಸಮಗ್ರವಾದ ಅಭಿವೃದ್ಧಿಗೋಸ್ಕರ ಹಣ ಕೊಡ್ತೀವಿ, ಅದೆಲ್ಲ ಏನು ಆ ರೀತಿ ತಾರತಮ್ಯ ಮಾಡಕ್ಕೆ ಹೋಗೋದಿಲ್ಲ. ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ಈಗಿನ MLAಗಳಿಗೆ ಕೊಟ್ಟಿದ್ದಾರೆ.
ಅನುದಾನಕ್ಕೆ ಜೆಡಿಎಸ್ ಕೋರ್ಟ್ ಮೊರೆ ಹೋಗಿರುವಂತಹ ವಿಚಾರ, ಯಾರು ಹೇಳಿದ್ರು ಅನುದಾನ ಕೊಟ್ಟಿಲ್ಲ ಅಂತ ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಸಿಡಿಮಿಡಿಗೊಂಡಿದ್ದಾರೆ. ಜೆಡಿಎಸ್ ಬಿಜೆಪಿಯವರಿಗೂ ಅನುದಾನವನ್ನು ಕೊಟ್ಟಿದ್ದೇವೆ, ಅವರಿಗೆ ನಿರೀಕ್ಷೆಗೆ ತಕ್ಕಂತೆ ಕೊಡದೆ ಇರಬಹುದು, ಆದರೆ ಅನುದಾನವನ್ನು ಕೊಟ್ಟಿದ್ದೇವೆ, ನಾವು ಕೊಡ್ತಾ ಇದ್ದೇವೆ, ಯಾರಿಲ್ಲ ಅಂತ ಹೇಳಿದ್ದು. ಅಂದರೆ ಬಿಜೆಪಿಯವರು ಮಾಡಿದಾಗ ನಾವು ಮಾಡಿಲ್ಲ, ವಿರೋಧ ಪಕ್ಷದ ಶಾಸಕರಿಗೂ ಕೂಡ ನಾವು 25 ಕೋಟಿ ಅನುದಾನವನ್ನು ಕೊಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ಆರೋಪಗಳಿಗೆ ಗರಂ ಆಗಿ ಉತ್ತರ ಕೊಟ್ಟಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ.
SC PT SP ಅವ್ರ ನಿರೀಕ್ಷೆ ತಕ್ಕಂಗೆ ಕೊಡದೇ ಇರ್ಬೋದು, ಬಟ್ ವಿವೇಚನೆ ಇದೆ ಅಲ್ಲ. ಈಗೆಲ್ಲ ನಮ್ಮ ಕ್ಷೇತ್ರ ಜನ ಇಲ್ಲೇ ಇದ್ದಾರೆ, ಕೇಳಿ. ಹೋದ ಬಾರಿ ಒಂದು ನಿಮಿಷ, ಹೋದ ಬಾರಿ ಈ PSI ಹಗರಣ ಅವು ಇವು ಎಲ್ಲ ಬಯಲಿಗೆ ಎತ್ತಿದಾಗ ನಂದು ಆಲ್ಮೋಸ್ಟ್ ಚಿತ್ತಾಪುರದು 300 ಕೋಟಿ, 280 ಕೋಟಿ ರೂಪಾಯಿ, 90 ಕೋಟಿ ರೂಪಾಯಿ ವಾಪಸ್ ತಗೊಂಡ್ರು. ಕೆಲವು ಶಾಸಕರು ಬಂದು ನನಗೆ ಏನು ಹೇಳಿದ್ರು ಗೊತ್ತಾ? ಅವಾಗಿನ ಶಾಸಕರು ಮಂತ್ರಿಗಳು ಬಂದು ನನ್ನ ಹತ್ರ, ನೀವು ಇದೆಲ್ಲ ಬಿಟ್ಬಿಡಪ್ಪ, ನಿನಗೆ ಡಬಲ್ ಕೊಡ್ತೀವಿ ಅನುದಾನ ಅಂದಿದ್ರು. ಹಾಂ, ಹೇಳ ಹೆಸರುಗಳು ಈಗ.
ಸೊ ಇವೆಲ್ಲ ನಾಟಕ ಬಿಡಬೇಕು. ಇಲ್ಲ, ಅವರಿಗೂ ಕೊಟ್ಟಿದ್ದೀವಲ್ಲ, ಅವ್ರಿಗೆ ನಾನು ಹೇಳ್ದಂಗೆ ಅವ್ರ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಕೊಡದೇ ಇರ್ಬೋದು. ಈಗ ನಾನು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾಗ ಬೇರೆಯವ್ರಿಗೆಲ್ಲರಿಗೂ ಒಂದೆರಡು ಹಾಸ್ಟೆಲ್ ಕೊಟ್ಟರೆ ನಾನು ಒಂದು 3 ಹಾಸ್ಟೆಲ್ ತೊಗೊಳೋದು ಸಹಜ ಅಲ್ವಾ? ಅವ್ರಿಗೆ ಕೊಟ್ಟೇ ಇಲ್ಲ ಅಂದರೆ okay, but we have done that. ನಾನೇ ಅವ್ರಿಗೆ ಕೊಟ್ಟಿರೋದಲ್ಲಪ್ಪ, SC P TSP ಅವ್ರ ನಿರೀಕ್ಷೆ ತಕ್ಕಂಗೆ ಕೊಡದೇ ಇರ್ಬೋದು. ಬಟ್ ವಿವೇಚನೆ ಇದೆ ಅಲ್ಲ. ಈಗೆಲ್ಲ ನಮ್ಮ ಕ್ಷೇತ್ರ ಜನ ಇಲ್ಲೇ ಇದ್ದಾರೆ, ಕೇಳಿ. ಹೋದ ಬಾರಿ ಒಂದು ನಿಮಿಷ, ಹೋದ ಬಾರಿ ಈ PSI ಹಗರಣ ಅವು ಇವು ಎಲ್ಲ ಬಯಲಿಗೆ ಎತ್ತಿದಾಗ ನಂದು ಆಲ್ಮೋಸ್ಟ್ ಚಿತ್ತಾಪುರದು 300 ಕೋಟಿ, 280 ಕೋಟಿ ರೂಪಾಯಿ, 90 ಕೋಟಿ ರೂಪಾಯಿ ವಾಪಸ್ ತಗೊಂಡ್ರು. ಕೆಲವು ಶಾಸಕರು ಬಂದು ನನಗೆ ಏನು ಹೇಳಿದ್ರು ಗೊತ್ತಾ? ಅವಾಗಿನ ಶಾಸಕರು ಮಂತ್ರಿಗಳು ಬಂದು ನನ್ನ ಹತ್ರ, ನೀವು ಇದೆಲ್ಲ ಬಿಟ್ಬಿಡಪ್ಪ, ನಿನಗೆ ಡಬಲ್ ಕೊಡ್ತೀವಿ ಅನುದಾನ ಅಂದಿದ್ರು. ಹಾಂ, ಹೇಳ ಹೆಸರುಗಳು ಈಗ. ಸೊ ಇವೆಲ್ಲ ನಾಟಕ ಬಿಡಬೇಕು. ಇಲ್ಲ, ಅವರಿಗೂ ಕೊಟ್ಟಿದ್ದೀವಲ್ಲ, ಅವ್ರಿಗೆ ನಾನು ಹೇಳ್ದಂಗೆ ಅವ್ರ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಕೊಡದೇ ಇರ್ಬೋದು. ಈಗ ನಾನು